ಮೈಸೂರು ದಸರಾ ಎಂಟನೇ ಮತ್ತು ಒಂಬತ್ತನೇ ದಿನಗಳ ವೈಭವ. ಪ್ರಾರಂಭ. ಮೈಸೂರು ನಗರದ ನೋಟ ಅರಮನೆ ಬೆಳಕುಗಳಲ್ಲಿ ಕಂಗೊಳಿಸುತ್ತಿದೆ. ಹಿನ್ನೆಲೆಯಲ್ಲಿ ಶಾಂತವಾದ ಶಾಸ್ತ್ರೀಯ ಸಂಗೀತ. ಮೈಸೂರು ದಸರಾ ಅಂದರೆ ದೇವರ ಶಕ್ತಿ, ಸಂಪ್ರದಾಯ, ಭಕ್ತಿ ಮತ್ತು ವೈಭವದ ಮಹೋತ್ಸವ. ನವರಾತ್ರಿ ಹಬ್ಬದ ಎಂಟನೇ ದಿನ ದುರ್ಗಾಷ್ಟಮಿ ಮತ್ತು ಒಂಬತ್ತನೇ ದಿನ ಮಹಾನವಮಿ ದಿನಗಳು ಮೈಸೂರಿನಲ್ಲಿ ಅತಿ ಮಹತ್ವ ಹೊಂದಿವೆ. ಇವು ಅರಮನೆ, ದೇವಾಲಯಗಳು ಹಾಗೂ ಮೈಸೂರಿನ ಪ್ರತಿಯೊಂದು ಬೀದಿಯಲ್ಲೂ ಸಡಗರದಿಂದ ಆಚರಿಸಲಾಗುತ್ತದೆ. ಬೆಳಗಿನ ವಾತಾವರಣ, ಮೈಸೂರಿನ ಬೀದಿಗಳು, ಭಕ್ತರು ದೇವಾಲಯಗಳಿಗೆ ಹೋಗುತ್ತಿರುವ ದೃಶ್ಯ, ಬೆಳಗಿನ ಸೂರ್ಯೋದಯ, ಹಬ್ಬದ ಸಂಭ್ರಮ. ದುರ್ಗಾಷ್ಟಮಿ ನವರಾತ್ರಿಯ ಎಂಟನೇ ದಿನ. ಈ ದಿನವನ್ನು ಶಕ್ತಿ ಆರಾಧನೆಯ ದಿನವೆಂದು ಭಕ್ತರು ನಂಬುತ್ತಾರೆ. ಎಲ್ಲೆಡೆ ಅಮ್ಮನಿಗೆ ವಿಶೇಷ ಪೂಜೆ, ಹೂವಿನ ಅಲಂಕಾರ, ಮಂತ್ರ ಪಾರಾಯಣ. ಅರಮನೆ ಮುಂಭಾಗದಲ್ಲೂ ಸಜ್ಜೆ ಸಿಂಗಾರ ಕಂಗೊಳಿಸುತ್ತಿದೆ. ಅರಮನೆ ಒಳಗೆ ಅಷ್ಟಮಿ ಪೂಜೆ. ಮೈಸೂರು ಅರಮನೆ ಒಳಗೆ ಅಂಬಾವಿಲಾಸ ಅರಮನೆಯ ದರ್ಶನ. ಅಲ್ಲಿ ಚಿನ್ನದ ಅಂಬಾರಿ ದೇವಿಯ ಪ್ರತಿಷ್ಠಾಪನೆ. ರಾಜಮನೆತನದವರು ಪರಂಪರೆಯ ವಸ್ತ್ರಧರಿಸಿ ದೇವಿಗೆ ಪೂಜೆ ಮಾಡುತ್ತಿರುವ ದೃಶ್ಯ. ಮೈಸೂರು ಅರಮನೆ ಒಳಗೆ ವಾಡೆಯರ್ ರಾಜಮನೆತನದವರು ಸಂಪ್ರದಾಯದಂತೆ ಅಂಬಾವಿಲಾಸ್ ಅರಮನೆಯಲ್ಲಿ ಚಾಮುಂಡೇಶ್ವರಿಯ ದೇವಿಯ ಆರಾಧನೆ ಮಾಡುತ್ತಾರೆ. ದೇವಿಗೆ ಬೆಳ್ಳಿ ಚಿನ್ನದ ಪಾತ್ರೆಗಳಲ್ಲಿ ಅಲಂಕಾರ, ಮಹಾನೈವೇದ್ಯ, ಸಂಪ್ರದಾಯದ ಮಂತ್ರಗಳ ನಡುವೆ ರಾಜಮನೆತನದವರು ದೇವಿಗೆ ನಮಸ್ಕರಿಸುತ್ತಾರೆ. ಆಯುಧ ಪೂಜೆ ಎಂಟನೇ ದಿನದ ವಿಶೇಷತೆ. ಅರಮನೆ ಆವರಣ, ಹಳೆಯ ಕಾಲದ ಕತ್ತಿ, ಗುರಾಣಿ, ರಾಜವಂಶದ ಅಸ್ತ್ರಶಸ್ತ್ರಗಳನ್ನು ಅಲಂಕರಿಸಿ ಪೂಜಿಸುವ ದೃಶ್ಯ. ದುರ್ಗಾಷ್ಟಮಿಯ ಇನ್ನೊಂದು ವಿಶೇಷತೆ ಎಂದರೆ ಆಯುಧ ಪೂಜೆ. ಪುರಾತನ ಕಾಲದಿಂದಲೂ ರಾಜವಂಶವು ತಮ್ಮ ಯುದ್ಧಾಸ್ತ್ರ, ಆನೆ, ಕುದುರೆ, ರಥಗಳಿಗೂ ಪೂಜೆ ಮಾಡುತ್ತಿದ್ದ ಪರಂಪರೆ ಇಂದಿಗೂ ಮುಂದುವರೆದಿದೆ. ಇದು ಶಕ್ತಿ ಮತ್ತು ಧೈರ್ಯದ ಸಂಕೇತ. ಸಂಜೆ ದೀಪಾಲಂಕಾರ. ಮೈಸೂರು ಅರಮನೆ ಸಾವಿರಾರು ದೀಪಗಳ ಬೆಳಕಿನಲ್ಲಿ ಪ್ರಕಾಶಮಾನ. ಜನಸಾಗರ ಆನಂದಿಸುತ್ತಿದೆ. ಅಷ್ಟಮಿಯ ಸಂಜೆ ಮೈಸೂರು ಅರಮನೆ ಸಂಪೂರ್ಣ ವಿದ್ಯುತ್ ದೀಪಾಲಂಕಾರದಿಂದ ಹೊಳೆಯುತ್ತದೆ. ಸಾವಿರಾರು ಜನರು ಈ ವೈಭವ ನೋಡಲು ನಗರಕ್ಕೆ ಹರಿದು ಬರುತ್ತಾರೆ. ಮಹಾನವಮಿ ಪ್ರಾರಂಭ. ಒಂಬತ್ತನೇ ದಿನದ ಬೆಳಿಗ್ಗೆ ಮೈಸೂರು ಅರಮನೆ ಗಂಭೀರವಾಗಿ ಅಲಂಕರಿಸಲಾಗುತ್ತದೆ. ಮಹಾನವಮಿ ನವರಾತ್ರಿಯ ಒಂಬತ್ತನೇ ದಿನ. ಇದು ವಿಜಯದ ಹಬ್ಬದ ಮುನ್ನೋಟ. ಈ ದಿನ ಚಾಮುಂಡೇಶ್ವರಿ ದೇವಿಗೆ ಮಹಾಪೂಜೆ. ಅರಮನೆಯಲ್ಲಿ ವಿಶೇಷ ಕನಕಾಭಿಷೇಕ, ಹೂವಿನ ಅಲಂಕಾರ, ಸಾಂಪ್ರದಾಯಿಕ ಸಂಗೀತ ಮತ್ತು ನೃತ್ಯ ಕಾರ್ಯಕ್ರಮಗಳು ನಡೆಯುತ್ತವೆ. ಬನ್ನಿಮರ ಪೂಜೆ. ಮೈಸೂರು ನಗರದ ಹೊರವಲಯ ರಾಜಮನೆತನ ಬನ್ನಿಮರದ ಬಳಿ ಪೂಜೆ ಮಾಡುತ್ತಿರುವುದು.
ಮಹಾನವಮಿ ದಿನ ರಾಜಮನೆತನ ಬನ್ನಿಮರ ಪೂಜೆಯನ್ನು ಮಾಡುತ್ತದೆ. ಇತಿಹಾಸದಲ್ಲಿ ಬನ್ನಿಮರವನ್ನು ವಿಜಯದ ಸಂಕೇತವೆಂದು ನಂಬಲಾಗಿದೆ. ಪಾಂಡವರು ವನವಾಸದಲ್ಲಿ ಅಸ್ತ್ರಗಳನ್ನು ಬನ್ನಿಮರದ ಬಳಿ ಇಟ್ಟು ಪೂಜಿಸಿದ ಕಥೆಯ ನೆನಪಿಗಾಗಿ ಈ ಸಂಪ್ರದಾಯ ಮುಂದುವರೆದಿದೆ. ಅರಮನೆಯಲ್ಲಿನ ಕಾರ್ಯಕ್ರಮಗಳು. ಅರಮನೆಯ ವೇದಿಕೆಯಲ್ಲಿ ಶಾಸ್ತ್ರೀಯ ಸಂಗೀತ, ನೃತ್ಯ, ಯಕ್ಷಗಾನ, ಜನಪದ ಕಲಾವಿದರು ಪ್ರದರ್ಶನ ನೀಡುತ್ತಿರುವುದು. ಮಹಾನವಮಿ ದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅರಮನೆಯಲ್ಲಿ ಸಡಗರದಿಂದ ನಡೆಯುತ್ತವೆ. ಭಾರತೀಯ ಶಾಸ್ತ್ರೀಯ ಸಂಗೀತ, ನೃತ್ಯ, ಯಕ್ಷಗಾನ, ಜಾನಪದ ಕಲಾ ಇವೆಲ್ಲವೂ ದಸರಾ ವೈಭವಕ್ಕೆ ಸಿಂಗಾರ ಕೊಡುತ್ತವೆ. ದಸರಾ ಜಂಬೂ ಸವಾರಿ ತಯಾರಿ, ಅಂಬಾರಿ, ಆನೆಗಳ ಅಲಂಕಾರ, ಸೈನಿಕರು ಅಭ್ಯಾಸ ಮಾಡುತ್ತಿರುವ ದೃಶ್ಯ. ಮಹಾನವಮಿ ನಂತರವೇ ನಡೆಯುವ ದಸರಾ ಜಂಬೂ ಸವಾರಿಗೆ ಸಿದ್ಧತೆಗಳು ಆರಂಭವಾಗುತ್ತವೆ. ಅಂಬಾರಿ ಹೊತ್ತ ಆನೆ, ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ದಳಗಳು, ಎಲ್ಲೆಡೆ ಸಡಗರ, ಸಿದ್ಧತೆ, ಉತ್ಸಾಹ.